ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ 4 ಇಂದಿರಾ ಕ್ಯಾಂಟೀನ್ಗೆ ಚಾಲನೆ ನೀಡಿದ್ದೇವೆ. ಇನ್ನೆರಡು ಇಂದಿರಾ ಕ್ಯಾಂಟೀನನ್ನು ಜಿಲ್ಲಾಸ್ಪತ್ರೆ ಹಾಗೂ ಎಪಿಎಂಸಿಯಲ್ಲಿ ಸ್ಥಾಪಿಸಿದ್ದೇವೆ ಎಂದು ಪಾಲಿಕೆ ಆಯುಕ್ತೆ ಆಶ್ವೀಜಾ ತುಮಕೂರಿನಲ್ಲಿ ತಿಳಿಸಿದರು. ತುಮಕೂರಿನ ರೈಲ್ವೆ ನಿಲ್ದಾಣದ ಹಿಂಭಾಗದ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಈ ಕ್ಯಾಂಟೀನ್ನಲ್ಲಿ ಕೆಲ ಬದಲಾವಣೆ ತಂದಿದ್ದೇವೆ. ಕ್ಯಾಂಟೀನ್ ಒಳಾಂಗಣದಲ್ಲಿ ಲೈಟ್, ಫೋಟೋಗ್ರಾಫ್ ಹಾಕಿದ್ದೇವೆ. ಈಗಲೂ ಕೆಲ ಬದಲಾವಣೆ ತಂದಿದ್ದು ಮೆನು ಬದಲಾವಣೆ ಮಾಡಿದ್ದೇವೆ. ಮೊದಲಿಗೆ ಅನ್ನ ಸಾಂಬಾರ್ ಮಾತ್ರ ಇತ್ತು, ಅದನ್ನ ಬದಲಾಯಿಸಿ ಈಗ ಮುದ್ದೆ, ಚಪಾತಿ, ಪಲ್ಯ, ಪಲ್ಯ ಜೊತೆಗೆ ರೈಸ್ ಐಟಂ ಆಡ್ ಮಾಡಿದ್ದೇವೆ. ಜನರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು.
ನಮಸ್ಕಾರ. ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ 4 ಇಂದಿರಾ ಕ್ಯಾಂಟೀನ್ಗಳು ಚಾಲನೆಯಲ್ಲಿದ್ದು, ಅದ್ರ ಜೊತೆಗೆ 2 ಹೊಸ ಇಂದಿರಾ ಕ್ಯಾಂಟೀನ್ಗಳನ್ನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಒಂದು ಬಂದ್ಬಿಟ್ಟು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ, ಇನ್ನೊಂದು APMCಯಲ್ಲಿ. ಸೊ ಇವಾಗ ನಮ್ಮ ಮಹಾನಗರ ಪಾಲಿಕೆ ಕಚೇರಿಯ ಹಿಂಭಾಗದಲ್ಲಿ ರೈಲ್ವೆ ಸ್ಟೇಷನ್ ರೋಡ್ಗೆ ಏನು ಒಂದು ಇಂದಿರಾ ಕ್ಯಾಂಟೀನ್ ಇದೆ, ಅದರಲ್ಲಿ ಸ್ವಲ್ಪ ನಾವು ಎಸ್ಥೆಟಿಕ್ ಚೇಂಜಸನ್ನು ತಂದಿದ್ದೀವಿ. ಅಂದರೆ ಲೈಟಿಂಗ್ಸ್ ಆಗಿರಲಿ, ಬ್ಯಾಕ್ಗ್ರೌಂಡಲ್ಲಿ ಸ್ಟಿಕ್ಕರ್ಸು, ಫೋಟೋಗ್ರಾಫ್ಸು, ಮತ್ತು ಈ ಸಲ ಮೆನ್ಯೂನು ಸಹ ಚೇಂಜ್ ಆಗಿದೆ. ಮುಂಚೆ ಅನ್ನ ಸಾಂಬಾರು ಮಾತ್ರ ಇರ್ತಾಯಿತ್ತು, ಈ ಸಲ ಮುದ್ದೆ, ಚಪಾತಿ, ಪಲ್ಯ ಮತ್ತು ಒಂದು ಸ್ವೀಟ್, ಬೆಳಿಗ್ಗೆ ಏನು ಇಡ್ಲಿ ಚಟ್ನಿ ಜೊತೆ ಒಂದು ರೈಸ್ ಐಟಮ್ ಮತ್ತು ದೋಸೆ ಜೊತೆ ಒಂದು ರೈಸ್ ಐಟಮ್. ಸೊ ಈ ರೀತಿಯಾಗಿ ಮೆನ್ಯೂನು ಸಹ ಚೇಂಜ್ ಮಾಡಿದ್ದೀವಿ. ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿದು 3 ಹೊತ್ತುದು ಜನರು ಬಂದು ಇದನ್ನು ಸದುಪಯೋಗಿಸ್ಕೊಳ್ಬೇಕು. ಆ್ಯಂಡ್ ಕ್ವಾಲಿಟಿ ಆಫ್ ಫುಡ್ಡು ಚೆನ್ನಾಗಿದೆ. ಇವತ್ತು ನಾವು ನಮ್ಮ ಟೀಮ್ ಸ್ವತಃ ಎಲ್ಲ ಟೇಸ್ಟ್ ಮಾಡಿದ್ದೀವಿ. ಟೇಸ್ಟು ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿನೂ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಇನ್ನು 2 ಇಂದಿರಾ ಕ್ಯಾಂಟೀನ್ಗಳಿದ್ದಾವೆ. ಅತಿ ಶೀಘ್ರದಲ್ಲಿ ಅದರ ಉದ್ಘಾಟನೆಯೂ ಸಹ ನಡೆಯುತ್ತೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಅದರ ಉದ್ಘಾಟನೆಯೂ ನಡೆಯುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಂತ್ ಅಂತ. ಜನವರಿ ತಿಂಗಳಿಂದ ನಾವು ಇನ್ಚಾರ್ಜ್ ತಗೊಂಡಿದ್ದೀವಿ. ಸ್ವಚ್ಛತೆಯನ್ನು ಕಾಪಾಡಿದ್ದೀವಿ. ಇಂದಿರಾ ಕ್ಯಾಂಟೀನಲ್ಲಿ RO point ಎಲ್ಲ ಇಟ್ಕೊಂಡಿದ್ದೀವಿ. ಶುದ್ಧವಾಗಿ ಎಲ್ಲ ಅಡುಗೆ ಎಲ್ಲ ಆಗಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕೊಡ್ತಾಯಿದ್ದೀವಿ. ಸೋಮವಾರ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ ಈ ಥರ ಕೊಡ್ತಿದ್ದೀವಿ. ಮಧ್ಯಾಹ್ನ ಬಂದು ಮುದ್ದೆ, ಅನ್ನ, ಸಾಂಬಾರು, ಮೊಸರನ್ನ, ಚಪಾತಿ ಊಟ ಎಲ್ಲ ಸಿಗುತ್ತೆ. ಡಿನ್ನರಲ್ಲಿ ವೆರೈಟಿ ವೆರೈಟಿ ತಿಂಡಿ ಎಲ್ಲ ಮಾಡ್ತಾಯಿದ್ದೀವಿ. ಇದನ್ನು ಕ್ಯಾಂಟೀನು ಎಲ್ಲ ಹೊಸ್ದಾಗಿ ಇನಾಗ್ರೇಷನ್ ಮಾಡಿದ್ದೀವಿ. ಇದಕ್ಕೆಲ್ಲ ಸಹಕಾರ ನಮ್ಮ ಕಮಿಷನರ್ ಮೇಡಮ್ ಆಶ್ವೀಜಾ ಮೇಡಮ್ ಅವರು ಮತ್ತು ಅವ್ರ ತಂಡ, ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸೂರ್ಯ ಅಂತ ಹೇಳ್ಬಿಟ್ಟು ನಾನು ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. 6ರಿಂದ 7ನೇ ವರ್ಷದಲ್ಲಿ ರನ್ನಿಂಗ್ ಮಾಡ್ತಾ ಇದ್ದೀನಿ. ಎಲ್ಲರೂ ಬಂದು ಯಾರು ಹಸಿವಿಲ್ದಂಗೆ ಬಂದು 10 ರೂಪಾಯಿ 5 ರೂಪಾಯಿ ಕೊಟ್ಟು ಊಟ ಮಾಡಿ. ಬೆಳಗ್ಗೆ ತಿಂಡಿ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಊಟ ಚೆನ್ನಾಗಿರುತ್ತೆ.
ಏನೇನು ತಿಂಡಿ ಮಾಡ್ತಾಯಿದ್ದೀರಾ?
ಬೆಳಗ್ಗೆ ತಿಂಡಿ ಸೋಮವಾರ ಟಿಫನ್ ಐಟಮು ಇಡ್ಲಿ ಜೊತೆ ಚಟ್ನಿ ಸಾಗು ಇರುತ್ತೆ. ಮಧ್ಯಾಹ್ನ ಮುದ್ದೆ, ಅನ್ನ, ಸಾರು, ಮೊಸರನ್ನ ಈ ಥರ ಇರುತ್ತೆ. ನೈಟು ತಿಂಡಿ ಐಟಮ್ ಇರುತ್ತೆ.
ಹಾಂ, ಏನು ಟೈಮಿಂಗ್ಸಲ್ಲಿ ಊಟ ತಿಂಡಿಗಳು ಕೊಡ್ತೀರಾ?
ಮಧ್ಯಾಹ್ನ ಚಪಾತಿ ಮುದ್ದೆ ಇರುತ್ತೆ.
ಬೆಳಗ್ಗೆ,
ಬೆಳಿಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ, ಮಧ್ಯಾಹ್ನ 12ರಿಂದ 3 ಗಂಟೆವರೆಗೂ, ರಾತ್ರಿ 7ರಿಂದ 9 ಗಂಟೆವರೆಗೂ.
ಮಧ್ಯಾಹ್ನ, ರಾತ್ರಿ? ಪ್ರತಿದಿನ ಮೂರು ಟೈಮು ಇರುತ್ತೆ ಊಟ.
ಪ್ರತಿದಿನ ಒಂದು ದಿನ ಕ್ಲೋಸಿಂಗ್ ಮಾಡ್ದಲೇ ಓಪನ್ ಮಾಡ್ಕೊಂಡು ನಡೆಸ್ಕೊತ ಬಂದಿದ್ದೀವಿ.
ಭಾನುವಾರನೂ ಓಪನ್ ಇರುತ್ತಾ ನಿಮ್ಮ ಇಂದಿರಾ ಕ್ಯಾಂಟೀನ್?
ಭಾನುವಾರನೂ ಓಪನ್ ಇರುತ್ತೆ. ಭಾನುವಾರ ಬೆಳಿಗ್ಗೆ ಉಪ್ಪಿಟ್ಟು, ಕೇಸರಿ ಬಾತು, ಇಡ್ಲಿ, ಚಟ್ನಿ ಇಷ್ಟು ಯಾವುದೇ ಕಾರಣಕ್ಕೂ ಮಿಸ್ ಇಲ್ದಂಗೆ ಇದ್ದೇ ಇರುತ್ತೆ.
ಹಾಂ ಹಾಂ.
ಚೆನ್ನಾಗಿರುತ್ತೆ. ಯಾರು ಹಸಿವಿಲ್ದಂಗೆ ಬಂದು.
ತಿಂಡಿ ಏನು ರೇಟು, ಊಟ ಏನು ರೇಟು?
ತಿಂಡಿ 5 ರೂಪಾಯಿ, ಮಧ್ಯಾಹ್ನದ 10 ರೂಪಾಯಿ ಊಟ ಪ್ರತಿದಿನ ಇರುತ್ತೆ.
ಮಧ್ಯಾಹ್ನ 10 ರೂಪಾಯಿ ಪ್ರತಿದಿನ ಇರ್ತದೆ. ಎಷ್ಟು ಜನಕ್ಕೆ ಊಟ ತಿಂಡಿ ಇರ್ತದೆ ನಿಮ್ಮ ಇಂದಿರಾ ಕ್ಯಾಂಟೀನಲ್ಲಿ?
ಬೆಳಿಗ್ಗೆ 500 ಜನಕ್ಕೆ, ಮಧ್ಯಾಹ್ನ 500 ಜನಕ್ಕೆ, ಸಂಜೆ 500 ಜನಕ್ಕೆ ಇರುತ್ತೆ. ಬಂದು ಊಟ ಮಾಡ್ಕೊಂಡು ಹೋಗಿ.